ಒಂದು ಕಾಲದಲ್ಲಿ ಜನತಾದಳ ಪಕ್ಷ ಅಂದರೆ ಮುತ್ಸದಿ ರಾಜಕಾರಣಿಗಳಿರುವಂತಹ ಪಕ್ಷ, ಬುದ್ಧಿವಂತ ರಾಜಕಾರಣಿಗಳಿರುವಂತಹ ಪಕ್ಷ, ಪಳಗಿದ ರಾಜಕಾರಣಿಗಳಿರುವಂತಹ ಪಕ್ಷ ಅಂತಲೇ ಹೆಸರು ಮಾಡಿದಂತಹ ಪಾರ್ಟಿ. ಅದಕ್ಕೆ ನಾವು ಹಲವು ಉದಾಹರಣೆಗಳನ್ನು ಕೊಡ್ಬೋದು. ಜನತಾದಳ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಇದ್ದಾಗಲೆಲ್ಲ ಆ ಪಕ್ಷದ ನಾಯಕರನ್ನು ನಾವು ಗಮನಿಸಿದ್ರೆ ಗೊತ್ತಾಗುತ್ತೆ, ಆ ಪಕ್ಷದ ನಾಯಕರು ಎಷ್ಟರ ಮಟ್ಟಿಗೆ ಪಳಗಿದ ರಾಜಕಾರಣಿಗಳು, ಜನಪರ ಕಾಳಜಿಯನ್ನು ಯಾವ ರೀತಿ ಇಟ್ಕೊಂಡಿದ್ರು ಅನ್ನೋದೆಲ್ಲ ನಾವು ನೋಡ್ಬೋದು. ಅದಕ್ಕೆ ಹಲವು ಉದಾಹರಣೆಗಳನ್ನು ಕೊಡ್ಬೋದು. ರಾಮಕೃಷ್ಣ ಹೆಗಡೆ, ಎಚ್ ಡಿ ದೇವೇಗೌಡರು, Siddaramaiah, M P Prakash, P G R Scindia, Lakshmi Sagar, H C Mahadevappa, Ibrahim, ಈ ರೀತಿ ದೊಡ್ಡ ಲಿಸ್ಟನ್ನೇ ಕೊಡ್ಬೋದು. ಅಂತಹ ಘಟಾನುಘಟಿ ನಾಯಕರಿದ್ದಂತಹ ಜನತಾದಳ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿನಲ್ಲಿ ಒಡೆದು ಹೋಳಾಗತ್ತೆ. ಆಗ ಜನತಾದಳ ಎಸ್ ಮತ್ತು ಜನತಾದಳ ಯು ಅಂತೇಳಿ ಎರಡು ಪಾರ್ಟಿಗಳಾಗಿ ಬದಲಾಗತ್ತೆ. ಜಾತ್ಯತೀತ ಜನತಾದಳ ಅಂತ ದೇವೇಗೌಡರ ನೇತೃತ್ವದಲ್ಲಿ ಪಕ್ಷ ಶುರುವ ಶುರುವಾಗತ್ತೆ. ಆಗ ದೇವೇಗೌಡರಿಗೆ ಬೆನ್ನೆಲುಬಾಗಿ ನಿಂತವರು Siddaramaiah, H C Mahadevappa, C M Ibrahim, Venkatesh, Lakshmi Sagar, ಈ ರೀತಿ ಕೋದಂಡರಾಮಯ್ಯ, ಇವರೆಲ್ಲರೂ ದೇವೇಗೌಡರ ಪರವಾಗಿ ನಿಲ್ತಾರೆ. ಜನತಾದಳ, ಜಾತ್ಯತೀತ ಜನತಾದಳ ಪಕ್ಷವನ್ನು ಕಟ್ಟಿ ಬೆಳೆಸ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಜಾತ್ಯತೀತ ಜನತಾದಳ ಅಷ್ಟು ಸದ್ದು ಮಾಡೋದಿಲ್ಲ, ಹೀನಾಯವಾಗಿ ಸೋಲುತ್ತೆ. ಆದರೆ ಎರಡು ಸಾವಿರದ ನಾಲ್ಕನೇ ಇಸ್ವಿನಲ್ಲಿ ಪುಟಿದೇಳುತ್ತೆ. ಜಾತ್ಯತೀತ ಜನತಾದಳ ಕೇವಲ ಎಂಟರಿಂದ ಹತ್ತು ಸ್ಥಾನ ಪಡಿಬೋದು ಅಂತಲೇ ಹಲವು ಸಮೀಕ್ಷೆಗಳು ಹೇಳಿದ್ವು ಎರಡು ಸಾವಿರದ ನಾಲ್ಕರ ವಿಧಾನಸಭಾ ಚುನಾವಣೆಯಲ್ಲಿ. ಆದರೆ ಎಲ್ಲರ ನಿರೀಕ್ಷೆಯನ್ನು ಮೀರಿ ಜನತಾದಳ ಐವತ್ತೆಂಟು ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸುತ್ತೆ. ಆಗ ಜೆ ಡಿ ಎಸ್ ಅಧ್ಯಕ್ಷರಾಗಿದ್ದಂಥವರು ಸಿದ್ದರಾಮಯ್ಯ. ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ಐವತ್ತೆಂಟು ಕ್ಷೇತ್ರಗಳಲ್ಲಿ ಜೆ ಡಿ ಎಸ್ ಪಕ್ಷ ಗೆಲುವನ್ನು ಸಾಧಿಸುತ್ತೆ. ಆದರೆ ದೇವೇಗೌಡರ ಧೃತರಾಷ್ಟ್ರ ಪ್ರೇಮ ಸಿದ್ದರಾಮಯ್ಯನವ್ರನ್ನ ಪಕ್ಷದಿಂದ ಉಚ್ಚಾಟನೆ ಆಗುವಂತೆ ಮಾಡುತ್ತೆ. ಅಲ್ಲಿಂದ ಜೆ ಡಿ ಎಸ್ ಪಕ್ಷಕ್ಕೆ ಕೆಟ್ಟ ಕಾಲ ಶುರುವಾಯಿತು. ಅದು ಇವತ್ತಿಗೆ ದೊಡ್ಡದಾಗಿ ಸ್ಫೋಟವಾಗಿದೆ. ಜೆ ಡಿ ಎಸ್ ಪಕ್ಷ ಮರೆಯಾಗುವ ಮುನ್ಸೂಚನೆ ಏನಾದ್ರು ಸಿಗ್ತಾ ಇದೆಯಾ ಅನ್ನೋ ಒಂದು ಚರ್ಚೆ ಶುರುವಾಗಿರೋದು. ಅವತ್ತು ಸಿದ್ದರಾಮಯ್ಯನವ್ರನ್ನ ದೇವೇಗೌಡರು ಅವರ ಪಕ್ಷದಲ್ಲೇ ಉಳಿಸ್ಕೊಂಡಿದ್ದಿದ್ರೆ ಇವತ್ತು ಜೆ ಡಿ ಎಸ್ ಪಾರ್ಟಿಗೆ ಈ ಥರ ಪರಿಸ್ಥಿತಿ ಬರ್ತಿರಲಿಲ್ಲ. ಯಾವಾಗ ಸಿದ್ದರಾಮಯ್ಯನವ್ರನ್ನ ಜೆ ಡಿ ಎಸ್ನಿಂದ ಹೊರ ಹಾಕಿದ್ರೋ ಅಲ್ಲಿಂದ ಜೆ ಡಿ ಎಸ್ ಅನ್ನೋದು ಕೇವಲ ಒಂದು ಕುಟುಂಬದ ಪಾರ್ಟಿ ಅನ್ನೋದನ್ನು ಜನಗಳೇ ತೀರ್ಮಾನ ಮಾಡ್ಕೊಂಬಿಟ್ರು. ಜೆ ಡಿ ಎಸ್ ಪಕ್ಷವನ್ನು ಐವತ್ತೆಂಟು ಸ್ಥಾನಕ್ಕೆ ತಂದು ನಿಲ್ಲಿಸಿದಂತಹ ಧೀಮಂತ ನಾಯಕ ಸಿದ್ದರಾಮಯ್ಯ ಅವರನ್ನೇ ಅವರು ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರಲ್ಲ, ಆಗಲೇ ಜನ ತೀರ್ಮಾನ ಮಾಡ್ಕೊಂಬಿಟ್ರು, ದೇವೇಗೌಡರಿಗೆ ಮಕ್ಕಳ ಮೇಲೆ ವ್ಯಾಮೋಹ ಬಂದ್ಬಿಟ್ಟಿದೆ, ತಮ್ಮ ಕುಟುಂಬಕ್ಕಾಗಿ ಪಕ್ಷವನ್ನು ಇಟ್ಕೊಂಡ್ಬಿಟ್ಟಿದ್ದಾರೆ ಅನ್ನೋ ಚರ್ಚೆ ಶುರುವಾಯಿತು. ಅದು ವರ್ಷ ಕಳೆದಂತೆ ಜೆ ಡಿ ಎಸ್ ಪಕ್ಷದ ಗ್ರಾಫ್ ಮತ್ತಷ್ಟು ಕೆಳಗಿಳಿತಾ ಬಂತು. ಎರಡು ಸಾವಿರದ ನಾಲ್ಕರಲ್ಲಿ ಐವತ್ತೆಂಟು ಇದ್ದಂತಹ ಜನತಾದಳ ಎರಡು ಸಾವಿರದ ಎಂಟಕ್ಕೆ ಮೂವತ್ತಕ್ಕೆ ಬಂದು ನಿಲ್ಲುತ್ತೆ. ಆಮೇಲೆ ಎರಡು ಸಾವಿರದ ಹದಿಮೂರಕ್ಕೆ ನಲವತ್ತು ಕ್ಷೇತ್ರಕ್ಕೆ ಬರುತ್ತೆ. ಎರಡು ಸಾವಿರದ ಹದಿನೆಂಟಕ್ಕೆ ಮೂವತ್ತೇಳಕ್ಕೆ ಇಳಿಯುತ್ತೆ. ಈ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಯಾರು ನಿರೀಕ್ಷೆನೇ ಮಾಡಿರಲಿಲ್ಲ ಜೆ ಡಿ ಎಸ್ ನಾಯಕರು. ಆದರೆ ಬೇರೆ ಪಕ್ಷದವ್ರು ನಿರೀಕ್ಷೆ ಮಾಡಿದರು ಜೆ ಡಿ ಎಸ್ ಕಡಿಮೆ ಸ್ಥಾನ ತಗೊಳುತ್ತೆ ಅಂತ. ಆದರೆ ದೇವೇಗೌಡರು ಕುಮಾರಸ್ವಾಮಿ ನಿರೀಕ್ಷೆ ಮಾಡಿರಲಿಲ್ಲ ನಮ್ಮ ಪಕ್ಷ ಈ ಮಟ್ಟಿಗೆ ಅವಸಾನ ತಲುಪುತ್ತೆ ಅಂತ. ಅಂತಹ ಒಂದು ಗತಿ ಎರಡು ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ ಪಕ್ಷಕ್ಕೆ ಬಂತು. ಜೆ ಡಿ ಎಸ್ ಕೇವಲ ಹತ್ತೊಂಬತ್ತು ಕ್ಷೇತ್ರಗಳಲ್ಲಿ ಮಾತ್ರ ಗೆಲುವನ್ನು ಸಾಧಿಸುತ್ತೆ. ಅದು ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಕೇವಲ ಹತ್ತೊಂಬತ್ತು ಕ್ಷೇತ್ರ ಬಂದಿದೆ ತಡ ಕುಮಾರಸ್ವಾಮಿ ಅವರು ಕುಗ್ಗಿ ಹೋಗ್ತಾರೆ ಮತ್ತು ಮುಸ್ಲಿಂ ಸಮುದಾಯದ ವಿರುದ್ಧ ಕೆಂಡಕಾರಕ್ಕೆ ಶುರು ಮಾಡ್ತಾರೆ. ಮುಸ್ಲಿಮರು ನಮ್ಮ ಪರವಾಗಿ ನಿಲ್ಲಿಲ್ಲ, ಮುಸ್ಲಿಮರು ಓಟ್ ನಮಗೆ ಬೇಡವೇ ಬೇಡ ಅನ್ನೋ ತೀರ್ಮಾನಕ್ಕೆ ಬಂದ್ಬಿಟ್ಟು ಬಿ ಜೆ ಪಿ ಜೊತೆ ಕೈ ಜೋಡಿಸ್ತಾರೆ. ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿ ಜೊತೆ ಮೈತ್ರಿ ಮಾಡಿಕೊಂಡು ನಾವು ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸ್ತೀವಿ ಅಂತ ಹೊರಟಿದ್ದಂಥ ಕುಮಾರಸ್ವಾಮಿಯವರಿಗೆ ಅವರ ಅಣ್ಣನ ಪುತ್ರನೇ ಮರ್ಮಾಘಾತವನ್ನು ಕೊಡ್ತಾರೆ. ಜೆ ಡಿ ಎಸ್ ಪಕ್ಷ ರಾಜ್ಯದ ಜನರ ಮುಂದೆ ತಲೆ ತಗ್ಗಿಸುವಂಥ ಪರಿಸ್ಥಿತಿ ಈಗ ನಿರ್ಮಾಣವಾಗಿದೆ. ಪ್ರಜ್ವಲ್ ರೇವಣ್ಣ ಅವರ ಅಶ್ಲೀಲ ವಿಡಿಯೋ ಕೇಸ್ ರಾಷ್ಟ್ರಾದ್ಯಂತ ಸದ್ದು ಮಾಡ್ತಾ ಇದೆ. ಜೆ ಡಿ ಎಸ್ ಪಕ್ಷದ ಇಮೇಜನ್ನೇ ಗುಡಿಸಾಕ್ಬಿಟ್ಟಿದೆ. ಈಗ ಎಚ್ ಡಿ ರೇವಣ್ಣ ಅವರು ಅರೆಸ್ಟ್ ಆಗಿದ್ದಾರೆ. ಈಗ ಮತ್ತಷ್ಟು ಜೆ ಡಿ ಎಸ್ಗೆ ಕೆಟ್ಟ ಹೆಸರು ಬಂದಿದೆ. J D S B J P ಮೈತ್ರಿ ಕಟ್ಟಾಗುವಂತಹ ಸೂಚನೆ ಕಾಣ್ತಾ ಇದೆ. ಭವಿಷ್ಯದಲ್ಲಿ ನಾವಿಬ್ಬರು ಒಟ್ಟಾಗಿ ಹೋಗ್ತೀವಿ ಅಂತ ಕುಮಾರಸ್ವಾಮಿ, ದೇವೇಗೌಡರು, ಬಿ ಜೆ ಪಿ ನಾಯಕರು ಹೇಳ್ಕೊಂಡು ಬಂದಿದ್ದರು. ಆದರೆ ಈಗಿನ ಪರಿಸ್ಥಿತಿಯನ್ನು ನೋಡಿದ್ರೆ ಜೆ ಡಿ ಎಸ್ ಜೊತೆ ಕೈ ಜೋಡಿಸಿರೋದಕ್ಕೆ ಬಿ ಜೆ ಪಿಗೂ ಭಾರಿ ಹಿನ್ನಡೆ ಆಗ್ತಾ ಇದೆ. ಅದರಲ್ಲೂ ಎರಡನೇ ಹಂತದ ಲೋಕಸಭಾ ಚುನಾವಣೆ ನಡೀತಾ ಇದೆಯಲ್ಲ ಕರ್ನಾಟಕದಲ್ಲಿ, ಹದಿನಾಲ್ಕು ಕ್ಷೇತ್ರದಲ್ಲೂ ಪ್ರಜ್ವಲ್ ರೇವಣ್ಣ ವಿಡಿಯೋ ಕೇಸ್ ಭಾರಿ ಸದ್ದು ಮಾಡ್ತಾ ಇದೆ. ಜೆ ಡಿ ಎಸ್ ಜೊತೆ ಕೈ ಜೋಡಿಸಿ ನಾವು ತಪ್ಪು ಮಾಡ್ಕೊಂಡ್ಬಿಟ್ವಾ ಅನ್ನೋ ಮಟ್ಟಿಗೆ ಇವತ್ತು ಬಿ ಜೆ ಪಿ ನಾಯಕರು ಚಿಂತಾಕ್ರಾಂತರಾಗಿದ್ದಾರೆ. ಹೀಗಾಗಿ J D S B J P ಮೈತ್ರಿ ಖತಮ್ ಆಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಒಬ್ಬ ಸಿದ್ದರಾಮಯ್ಯನವ್ರನ್ನ ಪಕ್ಷದಿಂದ ಹೊರಹಾಕಿ ಇವತ್ತು ಜೆ ಡಿ ಎಸ್ ಈ ಸ್ಥಿತಿ ತಲುಪಿಡುತ್ತಾ ಅನ್ನೋ ಚರ್ಚೆ ಶುರುವಾಗಿರೋದು ನಿಜಕ್ಕೂ ಇದು ದಳಪತಿಗಳು ಯೋಚನೆ ಮಾಡಬೇಕಾದಂಥ ವಿಚಾರ.